ಹೆಲ್ತಿಯಾದಂತಹ, ಟೇಸ್ಟಿಯಾದಂತಹ ಕಲರ್ಫುಲ್ ಹಪ್ಪಳಗಳನ್ನು ನಾವು ಮನೆಯಲ್ಲೇ ಮಾಡ್ಕೋಬೋದು. ಮಾರ್ಕೆಟಲ್ಲಿ ಸಿಗುವಂತಹ ಹಪ್ಪಳಗಳನ್ನು ಇದನ್ನ ಯಾವ ರೀತಿಯಾಗಿ ಮಾಡಬೇಕು ಹೇಳ್ಕೊಡ್ತೀನಿ. ಎಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡಬೇಡಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಹಪ್ಪಳಗಳು ಫ್ರೈ ಆದಮೇಲೆ ಅಂತ. ಒಂದಕ್ಕಿಂತ ಒಂದು ತುಂಬಾನೇ ಟೇಸ್ಟಿಯಾಗಿತ್ತು ನೋಡಿ. ನೋಡಿದ್ರಲ್ಲ, ಎಲ್ಲ ಹಪ್ಪಳಗಳು ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ಕೇಳಿಸ್ಕೊಂಡ್ರಿ ಅಲ್ವಾ? ಇದನ್ನ ಯಾವ ರೀತಿಯಾಗಿ ಸುಲಭವಾಗಿ ಮಾಡ್ಕೋಬಹುದು ಅಂತ ಹೇಳ್ಕೊಡ್ತೀನಿ. ಎಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಒಮ್ಮೆ ಮಾಡಿಟ್ಕೊಂಡ್ರೆ ಇದನ್ನ ನೀವು ತುಂಬ ವರ್ಷಗಳವರೆಗೂ ಇಟ್ಕೋಬಹುದು ಸ್ಟೋರ್ ಮಾಡಿ. ಮತ್ತೆ ಮಕ್ಕಳಿಂದ ದೊಡ್ಡವ್ರವರೆಗೂ ಎಲ್ಲರೂ ಸಹ ಮತ್ತೆ ಮತ್ತೆ ಕೇಳಿ ಇಷ್ಟಪಟ್ಟು ತಿಂತಾರೆ. ಮೊದಲಿಗೆ ನಾನಿಲ್ಲಿ 1 ಕಪ್ಪಷ್ಟು ಸಾಬುದಾನನ ತಗೊಂಡಿದ್ದೀನಿ. ನಾನಿಲ್ಲಿ ಪೂರ್ತಿಯಾಗಿ ಚಿಕ್ಕ ಸೈಜಿನ ಸಾಬುದಾನನ ತಗೊಂಡಿದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಮೀಡಿಯಂ ಸೈಜ್ ಬರುತ್ತಲ್ಲ, ಅದನ್ನಾದರೂ ತಗೋಬಹುದು. ಎರಡರಲ್ಲಿ ಯಾವ್ದ್ರಲ್ಲಿ ಮಾಡಿದ್ರು ಚೆನ್ನಾಗೇ ಬರುತ್ತೆ. ಈಗ ಇದನ್ನ ಒಂದು ಬೌಲ್ಗೆ ಹಾಕೊತಾ ಇದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊತೀರ ಅಂದರೆ ಇನ್ನೂ ಒಂದೆರಡು ಕಪ್ಪು ಎಕ್ಸ್ಟ್ರಾ ಮಾಡ್ಕೊಳ್ಳಿ. ಈಗ ಇದನ್ನ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಒಂದು 2 ಕಪ್ಪಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಇದನ್ನ ಓವರ್ ನೈಟ್ ಸೋಕ್ ಮಾಡಬೇಕಾಗುತ್ತೆ. ಈಗ ಒಂದು ಪ್ಲೇಟನ್ನು ಮುಚ್ಚಿ ಈಗ ನೋಡ್ತಾ ಇರ್ಬೋದು, ಓವರ್ ನೈಟ್ ಆದಮೇಲೆ ತೋರಿಸ್ತಾ ಇದ್ದೀನಿ. ಮಾರ್ನಿಂಗ್ ಎದ್ದ ತಕ್ಷಣ ಎಷ್ಟು ಚೆನ್ನಾಗಿ ಸೋಕ್ ಆಗಿದೆ ಅಂತ. ಈ ರೀತಿಯಾಗಿ ನೀವು ಮುಟ್ಟಿದ್ರೆ ಇದು ಸ್ಮ್ಯಾಶ್ ಆಗಬೇಕು, ಆ ರೀತಿಯಾಗಿ ಇದು ಸೋಕ್ ಆಗಬೇಕು. ಈಗ ಒಂದು ದಪ್ಪ ತಳದ ಪಾತ್ರೆಯಲ್ಲಿ ನೀರನ್ನು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೀವು ಎಷ್ಟು ಕಪ್ಪಿನ ಅಳತೆ ತಗೊಂತೀರಲ್ಲ ಅದ್ರ ತಕ್ಕನಾಗೆ ನೀವು ನೀರನ್ನು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನಾನು ಇಲ್ಲಿ 1 ಕಪ್ನಷ್ಟು ನೀರನ್ನು ತಗೊಂಡಿರೋದ್ರಿಂದ 10 ಕಪ್ಪಷ್ಟು ನೀರನ್ನು ಹಾಕಿದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮತ್ತು ಸ್ವಲ್ಪ ಪಾಪಡ್ ಖಾರನ ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು. ನಂತರ ಈಗಾಗಲೇ ಸೋಕ್ ಮಾಡ್ಕೊಂಡಿರುವಂತಹ ಸಾಬುದಾನ ಏನಿರುತ್ತಲ್ಲ ಅದನ್ನು ಇದರಲ್ಲೇ ಹಾಕೊತಾ ಇದ್ದೀನಿ. ಈಗ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಬೇಕಾದರೆ ಇಲ್ಲಿ ಹಸಿಮೆಣಸಿನಕಾಯಿ ಪೇಸ್ಟನ್ನು ಸಹ ಹಾಕೋಬೋದು. ಇದು ಈ ರೀತಿಯಾಗಿ ಟ್ರಾನ್ಸ್ಪರೆಂಟ್ ಆಗಬೇಕು, ಅಲ್ಲಿವರೆಗೂ ನಾವು ಇದನ್ನು ಬಾಯ್ಲ್ ಮಾಡ್ಕೋಬೇಕಾಗುತ್ತೆ. ಈಗ ನೋಡ್ತಾ ಇರ್ಬೋದು, ಇದು ಪೂರ್ತಿಯಾಗಿ ಟ್ರಾನ್ಸ್ಪರೆಂಟ್ ಆಗಿದೆ.
ಈ ರೀತಿಯಾಗಿ ಲೈನ್ ಹಾಕಿದ್ರೆ ನಿಮಗೆ ಜಾಯಿನ್ ಆಗಬಾರ್ದು, ಆಗ ನಿಮಗೆ ಇದು ಪರ್ಫೆಕ್ಟಾಗಿ ಕುಕ್ ಆಗಿದೆ ಅಂತ ಅರ್ಥ. ಈಗ ಸ್ಟವನ್ನು ಆಫ್ ಮಾಡಿ ನಂತರ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅಜ್ವೈನು ಹಾಗೂ 1 ಸ್ಪೂನಷ್ಟು ಜೀರಿಗೆಯನ್ನು ಹಾಕೊಂಡಿದ್ದೀನಿ. ನಿಮಗೆ ಮತ್ತೆ ಹೇಳ್ತಾ ಇದ್ದೀನಿ, ಖಾರ ಬೇಕನ್ಸಿದ್ರೆ ನೀವಿಲ್ಲಿ ಚಿಲ್ಲಿ ಫ್ಲೇಕ್ಸ್ ಅಥವಾ ಗ್ರೀನ್ ಚಿಲ್ಲಿ ಪೇಸ್ಟನ್ನು ಸಹ ಆ್ಯಡ್ ಮಾಡ್ಕೋಬೋದು. ಈಗ ಇದನ್ನು 2 ಸಪ್ರೇಟ್ ಬೌಲ್ಗೆ ಹಾಕೊತಾ ಇದ್ದೀನಿ. ಒಟ್ಟು ನಾನು 3 ಬೌಲ್ನಲ್ಲಿ ಮಾಡ್ಕೊಂಡಿದ್ದೀನಿ. ಈಗ ಒಂದು ಬೌಲ್ಗೆ ಗ್ರೀನ್ ಕಲರ್ ಹಾಕ್ತಾ ಇದ್ದೀನಿ, ಮತ್ತೊಂದು ಬೌಲ್ಗೆ ಆರೆಂಜ್ ಕಲರನ್ನು ಹಾಕ್ತಾ ಇದ್ದೀನಿ. ನೀವು ಬೇಕಾದರೆ ಬೇರೆ ಕಲರನ್ನು ಸಹ ಆ್ಯಡ್ ಮಾಡ್ಕೋಬಹುದು. ನಂತರ ಮತ್ತೊಂದನ್ನು ಪ್ಲೈನ್ ಹಾಗೆ ಬಿಟ್ಟಿದ್ದೀನಿ. ನಾನಿಲ್ಲಿ ಫುಡ್ ಕಲರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಫುಡ್ ಕಲರ್ ಇಷ್ಟ ಇಲ್ಲ ಅಂತಂದರೆ ನೀವು ಬೇಕಾದರೆ ಸೊಪ್ಪನ್ನು ಗ್ರೈಂಡ್ ಮಾಡಿ ಸಹ ಹಾಕೋಬಹುದು. ಈ ರೀತಿಯಾಗಿ ಒಂದು ಪೇಪರ್ ಮೇಲೆ ನಾವು ಹಪ್ಪಳಗಳನ್ನು ಹಾಕ್ಕೋಬೇಕಾಗುತ್ತೆ, ಎಲ್ಲ ಕಲರ್ ಹಪ್ಪಳಗಳನ್ನು. ಇದೇ ರೀತಿಯಾಗಿ ಆರೆಂಜು, ಗ್ರೀನ್ ಮತ್ತು ಪ್ಲೈನ್ ಹಪ್ಪಳಗಳನ್ನು ಹಾಕೊಂಡೆ. ನೋಡಿ, ಈ ರೀತಿಯಾಗಿ ಹಾಕಿ ಒಂದು ದಿನ ನೀವು ಬಿಸಿಲಲ್ಲಾದರೂ ಒಣಗಿಸ್ಬೋದು, ಇಲ್ಲ ಮನೆಯಲ್ಲೂ ಸಹ ಡ್ರೈ ಆಗುತ್ತೆ ಇದು ಬಿಟ್ಟರೆ. ಈಗ ಬಿಸಿಲಿರೋದ್ರಿಂದ ನೀವು ಬಿಸಿಲಲ್ಲಿ ಹಾಕಿದ್ರೆ ಬೇಗನೆ ನಿಮಗೆ ಡ್ರೈ ಆಗುತ್ತೆ. ಈಗ ಸ್ವಲ್ಪ ಡ್ರೈ ಆದಮೇಲೆ ಇದನ್ನು ಮತ್ತೊಮ್ಮೆ ಈ ರೀತಿಯಾಗಿ ನಾನು ತೋರಿಸಿದ ರೀತಿಯಲ್ಲಿ ಉಲ್ಟಾ ಮಾಡ್ಕೋಬೇಕಾಗುತ್ತೆ. ಈಗ ನೋಡ್ತಾ ಇರ್ಬೋದು ಪೂರ್ತಿಯಾಗಿ ಡ್ರೈ ಆದಮೇಲೆ ಯಾವ ರೀತಿಯಾಗಿ ಬಂದಿದೆ ಹಪ್ಪಳಗಳೆಲ್ಲ ಅಂತ. ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಲಿಕ್ಕೂ ಸಹ, ತಿನ್ಲಿಕ್ಕೂ ಸಹ ಅಷ್ಟೇ ರುಚಿಯಾಗಿರುತ್ತೆ. ಬನ್ನಿ ಫ್ರೈ ಮಾಡಿ ತೋರಿಸ್ತೀನಿ ಯಾವ ರೀತಿಯಾಗಿ ಅರಳುತ್ತೆ ಹಪ್ಪಳಗಳಂತ. ನೀವು ಇದನ್ನು ಬೇಳೆ ಸಾಂಬಾರು ಜೊತೆ ಅಥವಾ ಮಾಮೂಲಿ ಸಾಂಬಾರು ಜೊತೆ ನೆಂಚ್ಕೊಂಡು ತಿನ್ಬೋದು, ಇಲ್ಲಾಂದರೆ ಮಕ್ಕಳಿಗೆ ಸಂಜೆ ಸ್ಕೂಲಿಂದ ಬಂದಮೇಲೆ ಸ್ನ್ಯಾಕ್ಸ್ ರೀತಿಯಾಗಿ ಮಾಡಿಕೊಡ್ಬಹುದು. ಹೊರಗಡೆ ಸಿಗುವಂತಹ ಕಲರ್ಫುಲ್ ಪ್ಯಾಕೆಟ್ ಫುಡ್ಗಳನ್ನು ಕೊಡೋ ಬದಲು ಈ ರೀತಿಯಾಗಿ ನಾವೇ ಮನೆಯಲ್ಲೇ ಹೆಲ್ತಿಯಾಗಿ ಮಕ್ಕಳಿಗೆ ಪ್ಯಾಕೆಟ್ ಫುಡ್ಗಳನ್ನು ಮಾಡಿಕೊಡ್ಬೋದಲ್ವಾ. ಮಕ್ಕಳಿಗೇನು ನೋಡಿದ ತಕ್ಷಣ ಅಟ್ರಾಕ್ಟ್ ಆಗಬೇಕು ಅಷ್ಟೇ ಬಿಟ್ಟರೆ ಮಕ್ಕಳಿಗೆ ರುಚಿಯಾಗೂ ಇರಬೇಕು. ಸೊ ಇದು ತುಂಬಾ ರುಚಿಯಾಗಿರುತ್ತೆ, 100% ಗ್ಯಾರಂಟಿ ಕೊಡ್ತೀನಿ ನಿಮಗೆ. ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಅಂದರೆ ನಿಜ ಹೇಳ್ತೀನಿ, ತುಂಬ ಅಂದರೆ ತುಂಬಾ ಕ್ರಿಸ್ಪಿಯಾಗಿರುತ್ತೆ. ನೀವು ಒಂದ್ಸತಿ ಮಾಡಿದ್ರೆ ಬೇಡಪ್ಪ ಮನೆಯಲ್ಲೇ ಮಾಡ್ಕೊಳೋದೇ ಬೆಸ್ಟು, ಹೊರಗಡೆಯಿಂದ ತರೋದು ಬೇಡ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಎಲ್ಲ ಹಪ್ಪಳಗಳು ಸಹ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ ಟೇಸ್ಟು.
ಇನ್ನು ನಮ್ಮ ಚಾನಲ್ನಲ್ಲಿ ಸುಮಾರು ವೆರೈಟಿಯಾದಂತಹ ಹಪ್ಪಳಗಳ ವಿಡಿಯೋಗಳನ್ನು ಹಾಕಿದ್ದೀನಿ. ಅವುಗಳನ್ನು ನೋಡಿ ಪ್ಲೇಲಿಸ್ಟಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕ್ತೀನಿ. ಹೀಗೆ ನಮ್ಮ ಚಾನಲ್ನ ಎಲ್ಲ ವಿಡಿಯೋಗಳನ್ನು ನೋಡಿ ನಮಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.